So hello bye friend, ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome welcome back to my YouTube channel guys. Guys, ಇವತ್ತಿನ ವ್ಲಾಗ್ ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತೀನಿ ಗೈಸ್. ಇವತ್ತು ನಮ್ಮ ಪಾಪುಗೂ ಹುಷಾರಿಲ್ಲ. ಸೊ ಅದಕ್ಕೆ ಹುಷಾರಿಲ್ಲ ಅಂತ ಇವತ್ತು ನಾನು ನೋಡಿ ಬೆಳಗ್ಗೆ ಎದ್ದೆ. ಇನ್ನು ಅವ್ರು ಈಗ ಬಂದರು ಅವರು ವರ್ಕರು. ಬೆಳಗ್ಗೆ ಎದ್ದು ಟಿಫನ್ ಮಾಡಿದ್ದೀನಿ, ಎರಡು ಬಿಸಿನೀರು ಕಾಯಿಸ್ಕೊಟ್ಟು ಈಗ ಟಿಫನ್ ಹಾಕೊಡ್ಬೇಕು ಅವಳಿಗೆ. ಮತ್ತು ಸ್ವಲ್ಪ ಬಿಸಿನೀರು ಕೊಟ್ಟಿದ್ದೀನಿ, ಈಗ ಡ್ರೈ ಫ್ರೂಟ್ಸ್ ಕೂಡ ಕೊಟ್ಟಿದ್ದೀನಿ. ಡ್ರೈ ಫ್ರೂಟ್ಸ್ ತಿಂದಾದಮೇಲೆ ಮಾಡಬೇಕು. ಇಲ್ಲಿ ಇಲ್ಲಿ ನೋಡಿ, ಇಲ್ಲಿ ಈಗ ಫ್ರೆಶ್ ಅಪ್ ಆಗ್ತಿರೋದು. ಓಯ್, ಅಲ್ಲಿ ಗುಡ್ ಮಾರ್ನಿಂಗ್ ಹಂಗೇನೆ. Good morning. ಇಲ್ಲಿ ಇಲ್ಲಿ ಅಲ್ಲೆಲ್ಲ ಹೇಳ್ತಿದ್ದೆ, ಇಲ್ಲಿ ಗುಡ್ ಮಾರ್ನಿಂಗ್ ಇಲ್ಲಿ ನೋಡಿ ಗೈಸ್. ಇಲ್ಲಿ ಲಿಯೋ ಹೆಂಗ್ ಮಾಡಕ್ಕವಳೆ. ಏಯ್ ಬಾಯ್ ಕಡೆ, ಇವತ್ತಿರಲ್ಲ ಬಾ ನೀನು, ಇವತ್ತಿರಲ್ಲ ಇವಳಿನ. ಹಾಂ ಬಾರ ಬಾರ. ಅವಳು ಹುಷಾರಿಲ್ಲ ನೋಡಿ ಗೈಸ್, ಇಷ್ಟು ಕೆಲಸ ಎಲ್ಲ ಅಷ್ಟೆಲ್ಲ ಗೈಡ್ ಮಾಡ್ಕೊಂಡವಳೆ. ಎಲ್ಲ ಕ್ಲೀನ್ ಮಾಡಾಯ್ತು, ಇದೆಲ್ಲ ಇದು ಆಗ್ತೈತೆ ಇವಾಗ. ಬಿಸಿನೀರು ಬಿಸಿನೀರು ಗೊತ್ತಿಲ್ವಾ, ಗೀಸರ್ ಮಾಡ್ಕೊಂಡಾರೆ. ಇವಾಗ ಟಿಫನ್ ಮಾಡ್ತೀವಿ. ಓಯ್, ಟಿಫನ್ ಹೇಗಿದೆ? ನಿಜ ಪ್ರಾಂಪ್ಟಾಗಿ ಹೇಳ್ಬೇಕು, ಚೆನ್ನಾಗಿದೆಯಾ? ಎಲ್ಲ ಖಾಲಿ ಆಯಿತು, ಕ್ಲಾಸ್ ಟೈಮ್ ಆಗೈತೆ. ಮೇಡಮ್ ಏನು ನೋಡಿ ಇಲ್ಲಿ ಹೆಂಗೆ ಆಟ ಆಡ್ತಿರೋದು ಇನ್ನು. ಅದೇ ಫೋನ್ ಒಂದು ಕಡೆ ಫೋನು, ಊಟ ತಿಂಡಿ. ಅಕಸ್ಮಾತ್ ತಿಂಡಿ ತಿನ್ನೋ ಫೋನ್ ತಿನ್ಬಿಟ್ಟು ಆಮೇಲೆ ಹಂಗೈತೆ ಕಣೆ. ಇವತ್ತು ನಾನು ಬಿಟ್ಟು ಬರ್ತೀನಿ ಕಣೆ, ನಾನು ನೋಡ್ಕೊ. ಬಿಟ್ಟು ಬಂದ್ರೆ ಎಲ್ಲೋಗಲ್ಲ, ನಮ್ಮ ಅಲ್ಲಿ ಊರಲ್ಲಿ ಇರ್ತಾಳೆ, ಎಲ್ಲಿ ಹೋಗ್ತಾಳೆ ಅವಳು. ಇದೆಲ್ಲ ಹೊಟ್ಟೆ ನೋವು ಖಾರ ಇದೆ ಅಂತ ಅಂದ್ಲು. ಇದ್ರ ಗತಿ ಯಾರಿಗೆ ಹೇಳಿದ್ದು? ನನಗೇನೆ. ನಮಗೆ ಕ್ಲಾಸ್ ಟೈಮ್ ಆಗೈತೆ, ಒಂದು ಈವೆಂಟ್ ಪ್ರಾಕ್ಟೀಸ್ ಇತ್ತು. ಸೊ ಅದಕ್ಕೋಸ್ಕರ ಎಲ್ಲ ಮಕ್ಕಳನ್ನ ಬರೋಕ್ಕೆ ಹೇಳಿದ್ದೀನಿ ಇವತ್ತು ಸಂಡೇ ಆದ್ರೂ ನಾವೇ. ಅವು ಬೇಗ ಬಾ ನೋಡಿ, ಯಾವಾಗಲೂ ಲೇಟ್ ಮಾಡ್ತಾಳೆ ಅವಳು. ಕ್ಲಿಯರ್ ಕೊಡ್ತಾ ಇದೀವಲ್ಲ ಇವತ್ತು, ನಿನಗೆ ಏನು ಅನ್ನಿಸ್ತಿದೆ? ಫೋನ್ ನಾನು ಹಿಡ್ಕೋಬೇಕು, ಲಿಪ್ಸ್ಟಿಕ್ ನಾನು ಹಿಡ್ಕೋಬೇಕು, ಎಲ್ಲ ನಾನು ಹಿಡ್ಕೋಬೇಕು. ಹಾಂ ಪಾಪಮ್ಮ, ಲಿಯರ್ ಕೊಡ್ತೀವಲ್ಲ, ನಿಂಗೆ ಏನು ಅನ್ನಿಸ್ತಿದೆ?
ಆಗಾಗ ಸಿಗ್ತಾನಲ್ಲ.
ಅದು ಆ ಧೈರ್ಯ ಮೇಲೆ ಕೈಗಳು ಕೊಡ್ತಾ ಇರೋದು ಅವಳು, ಇಲ್ಲ ಅಂದಿದ್ರೆ ಅಳ್ತ್ಬಿಡೋಳು ಅಲ್ವಾ? ನೋಡಿ ಸಿಂಪಲಾಗಿ ರೆಡಿ ಆಗಿದ್ದಾಳೆ. ರೆಡಿನೇ ಆಗಿಲ್ವ ನಾವು ಇವತ್ತು? ಇವತ್ತೇನೂ ಹಾಕಿಲ್ಲ ಫೇಸ್ಗೆ. ಇವತ್ತು ನಾನು ಇಬ್ಬರು ಏನೂ ಇಲ್ಲ, ಬರೀ ಏನೋ ಮಾಯ್ಶ್ಚರೈಸರ್ ಅಷ್ಟೇ. ಹಾಂ ಬರೀ ಗೈಸ್ ಇಟ್ಕೊ ಓಡೋಣ. ಮಳೆಗೆ ಗಾಡಿ ಫುಲ್ ವಾಶಿ ಆಗ್ಬಿಟ್ಟೈತೆ ಇವಾಗ. Good morning, happy married life. <laughs> ಗುಂಡೋ ಗುಂಡೋ ಲೇ ಗುಂಡೋ. ನೋಡಿ ಇವತ್ತು ಸಾನ್ವಿದು ಹ್ಯಾಪಿ <laughs> ಮಂಗ ಗೈಸ್.
ಆನಿವರ್ಸರಿ.
ಆದ್ರೂ ಎಷ್ಟು ಎಷ್ಟು ಕಷ್ಟ, ನಿನ್ನ ಕಷ್ಟ ಹೇಳ್ಕೊ ಇಲ್ಲಿ ಆಡಿಯನ್ಸ್ಗೆ. ನಿಮ್ಮ ಮಮ್ಮಿ ನಿನ್ಗೆ ಏನೇನು ಕಷ್ಟಪಡ್ತಾರೆ ಹೇಳ್ಕೊ ಹೇಳ್ಕೊ ಗೈಸ್. ಅವಳು ಬೆಳಗ್ಗೆ ಎದ್ರೆ ಬೆಳಗ್ಗೆ ಎಷ್ಟು ಗಂಟೆಗೆ ಹೇಳ್ತೀಯಾ?
5.
5 ಗಂಟೆಗೆ ಎದ್ರೆ ಏನು ಮಾಡ್ತೀಯಾ?
ಯೋಗಕ್ಕೆ ಹೋಗ್ತೀನಿ.
ಹಾಂ, ಯೋಗದಿಂದ ಬರೋದು
ಯೋಗ. 7,
7:45.
7:45. 7:45 ಬಂದಮೇಲೆ ಸ್ಕೂಲು.
ಸ್ಕೂಲು.
ಸ್ಕೂಲಿಂದ ಬಂದಮೇಲೆ
ಸ್ಕೂಲಿಂದ ಬಂದಮೇಲೆ ಡ್ಯಾನ್ಸ್ ಕ್ಲಾಸು, ಟ್ಯೂಷನು.
ಡ್ಯಾನ್ಸ್ ಕ್ಲಾಸ್ ಮುಗಿದ್ಮೇಲೆ ಎಷ್ಟು 9. ಗೈಸ್, ಅವಳು ಟೈಮ್ ಎಲ್ಲಿ ಸಿಗುತ್ತೆ ಅವಳಿಗೆ? ಫ್ರೀನೇ ಇಲ್ಲ ಅವಳಿಗೆ. ಏನಪ್ಪ ಯಾರು ನೋಡಿ ಎಷ್ಟು ಲೇಟಾಗಿ ಬಂದಿರೋದು. ಎಷ್ಟು ಗಂಟೆಗೆ ಅಂತ ಹೇಳಿದ್ದೆ ನಾನು ನಿನಗೆ? ಎಷ್ಟು ಗಂಟೆಗೆ ಅಂತ ಹೇಳಿದ್ದೆ ಹೇಳಿ?
ಏ, ಮಲ್ಕೊಂಡು ಎದ್ದು ಬಂದಿರೋದವಳು.
ಎಷ್ಟು ಗಂಟೆಗೆ ಹೇಳಿದ್ದೆ? ಮಲ್ಕೊಂಡಿದ್ದಿರೋದು ಮೊಂಕ್ಳ ಇದು ಮೊಂಕ್ಳ ಗೈಸ್.
ಮುಖ ತೊಳೆದಿಲ್ಲ ತಾನೇ ತ್ರಿಷಿಕಾ?
ಇಲ್ಲ, ತೊಳೆದಿದ್ದಾಳೆ.
ನಿಜ ಹೇಳು.
ರಿಷಿಕಾ ಹೇಳ್ತಿದ್ಲು. ಏನಕ್ಕೆ ಹೇಳ್ತಿದ್ರು ರಿಷಿಕಾ? ಏನಕ್ಕೆ ಹೇಳ್ತಿದ್ದೆ ನಿಜ ಹೇಳು.
ಸುಮ್ಮನೆ ಹಲ್ ಮುರಿದೈತಲ್ಲ ಅದಕ್ಕೆ.
ಗುಮ್ಮ ಗುಮ್ಮ ಇದು ಕ್ಲಾಸ್ ತಗೊಂಡು ಹೇಳ್ಕೊಡು. ಪಕ್ಕ ಪಕ್ಕ ಕರ್ಕೊ ಹೋಗಲಿ, ಅದನ್ನು ಪಕ್ಕಕ್ಕೆ ತಗೊಂಡು ಹೇಳ್ಕೊಡು ಅವನಿಗೆ. ಎಲ್ಲ ಇಷ್ಟ ಗಂಟೆ ಪ್ರಾಕ್ಟೀಸ್ ಎಲ್ಲ ಮುಗ್ದಿದೆ. ಮೇಡಮ್ ಆರಾಮಾಗಿ ಕೂತಿದ್ರು.
ಕೂತಿದ್ನ ನಾನು? ನಿಂತ್ಕೊಂಡಿದ್ದೆ ತಾನೆ?
ಓಯ್ಯಪ್ಪ,
ಏ, ಇಲ್ಲಿ ನಿಂತ್ಕೊಂಡಿರ್ಲಿಲ್ವಾ ನೀನು?
ಅಲ್ಲಿ ನಿಂತಿದ್ದೆ, ಇಷ್ಟ ನಿಂತಿದ್ದೆ ಅಷ್ಟೇನೆ. ಏನು ಪ್ರಾಕ್ಟೀಸ್ ಮಾಡೋದಿದ್ದ? ಹಾಂ ಹಾಂ, ಇಲ್ಲ ನೋಡಿಲ್ಲ.
ಹಿಂಗ್ ಮಾಡ್ತಿದ್ದೆ ನೀನು.
ಆಯ್ತು, ಹಾಗೆ let's go. ಬನ್ನಿ ಈಗ ಮನೆಗೆ ಹೋಗೋಣ. ಲಿಯೋನ ಬಿಡ್ಬೇಕು ಇವತ್ತು, ಲಿಯೋನ ಬಿಡ್ಬೇಕು. ಹೇಗಿದೆ ಫೀಲು? ಇದೇ ಹಿಂಗೆ ಬಿಡ್ಕೋದೈತಲ್ಲ.
ಹಿಂಗಿದೆ ಹಿಂಗಿದೆ ಫೀಲ್ ನಂದು.
ಬನ್ನಿ ಹೊರಡೋಣ ಇವಾಗ. ಕ್ಲಾಸ್ ಮುಗೀತು.
ನೋಡು, ನನ್ನ ಫೀಲ್ ಆಗುತ್ತೆ.
ಸಿಸ್ಟಮೇ ಆಫ್ ಮಾಡಿಲ್ಲ ಇವರು. ನೋಡಿ ಇಲ್ಲಿ ನನ್ನ ಅವಳು ಸ್ಲಿಪ್ಪರ್ನ, ಅದು ಎರಡು ಒಂದೇ ಸ್ಲಿಪ್ಪರು. ಒತ್ತಲ್ಲಿ ಇದನ್ನ ಅದೇ ಓಪನ್ ಆಯ್ತು, ಅದೇ ಆಯ್ತಾ? ಆಫ್ ಆಗ್ಬಿಡ್ತಿ ಲೈಟಿಗೆ. ಹಾಂ, ನನ್ನ ನೋಡಿ, ನನ್ನ ಸ್ಲಿಪ್ಪರ್ನ ಅವಳು ಹಾಕೊಂಡು ಅವಳ ಸ್ಲಿಪ್ಪರ್ ನನಗೆ ಕೊಟ್ಟವ್ರೆ. ಇದಕ್ಕೇನು ಏನಾಗಿದೆ ಈ ಪ್ರಪಂಚಕ್ಕೆ? ಏನಾಗಿದೆ ಈ ಪ್ರಪಂಚಕ್ಕೆ?
ಯಾವ್ದಕ್ಕೆ?
ಫೈನಲಿ ಇವಾಗ ಲಿಯೋನ ಕೊಡ್ತಾ ಇದ್ದೀವಿ. ಲಿಯೋನ ಬಿಟ್ಟು ಬರ್ತಿದ್ದೀವಿ ಗಾಯ್ಸ್. ಲಿಯೋ, ಹ್ಞೂ, ನೋಡಿ ನೋಡಿ, ಒಳ್ಳೆ ಗೊತ್ತಾಯ್ತು ಅವಳಿಗೆ ಬಿಟ್ಟು ಬರ್ತೀವಿ ನಾವು ಅಂತ ಅಲ್ವಾ?
ಅವಳಿಗೆ ಗೊತ್ತಿಲ್ಲ.
ಗೊತ್ತಿಲ್ವಾ? ಓಕೆ, ಕರ್ಕೊಂಬ. ಗೈಸ್, ಇವಾಗ ನಾವು ಲಿಯೋನ ಕೊಡೋ ಪ್ಲಾನ್ ಮಾಡಿದ್ದೀವಿ.
ಅವಳು ಗೊತ್ತಿದ್ಮೇಲೆ
ಫೈನಲ್ ಆಗಿ ಲಿಯೋನ ಕೊಡ್ತಾ ಇದ್ದೀವಿ. ಬಲ್ ಅಲ್ಲಿ ಎಲ್ಲರೂ ಕೊಡ್ತೇ.
ಲಿಯಾ, ಹೋಗೋದೀಗ ನೀನು.
ಬರ್ಮ.
ಅವಳೆಲ್ಲ ಹೊರಗಡೆ ಕರ್ಕೊಂಡು ಹೋಗ್ತಿದ್ದಾಳೆ ಅಂತ ಖುಷಿಯಲ್ಲಿದ್ದಾಳೆ.
ಇಲ್ಲ ಗೈಸ್, ಅದು ತುಂಬ ಹಿಂಸೆ ಆಗ್ತಿದೆ ಇವಳಿಗೆ. ಇವಳಿಗೆ ಸಖತ್ತು ಅದು ಫುಡ್ಡು ಇದೆಲ್ಲ ಕೂದಲು ಎಲ್ಲ. ಅದಕ್ಕೆ ಎಲ್ಲರೂ ಬೇಡ ಅನ್ನೋದಕ್ಕಿಂತ ನನಗೆ ಬೇಡ ಅನ್ಸಿತ್ತು, ಬಟ್ ನನಗೂ ಇಷ್ಟನೇ. ಸೊ ಬನ್ನಿ ಕೊಡುವ ಈಗ. ಹಿಂಗಾಡ್ತಿದ್ದಾಳೆ.
ಲಿಯಾ,
ಆಮೇಲೆ ಇಲ್ಲಿ ಮೇಂಟೈನ್ ಮಾಡೋಕ್ಕೂ ಕಷ್ಟ ಆಗ್ತಿತ್ತು ಅವಳಿಗೆ.
ಅವಳಿಗೆ ಮುಖ ನೋಡಕ್ಕೆ ಏನೋ ಒಂಥರ ಆಗ್ತಿದೆ ನೋಡಿ. ಲಿಯಾ, ಇಲ್ಲಿ ನೋಡಿ ಮುಖ.
ಅಲ್ಲಿ ಅಲ್ಲಿ ಸಲ ಕೂದಲು ಬೆಳ್ಬಿಟ್ಟಿದಲ್ವ ಈಗ, ಇನ್ನು ಕ್ಯೂಟಾಗಿ ಕಾಣ್ತಾಳೆ. ಓ, ನೀನಿನ್ನ ಈ ಮನೆಗೆ ಬಾಯ್ ಮಾಡು ಲಿಯೋ.
ಏಯ್, ಬಾಯಲ್ಲ ಬರ್ತೀಯ ಮತ್ತೆ.
ಆ ಅವಾಗ ಅವಾಗ ಬರ್ತಾಳೆ. ಲಿಯೋನ್ ಎಲ್ಲಿ ಕಟ್ಟಾಗ್ತಾಳೆ ಅವಳು, ಆರ್ತಾಳೆ ಅಂತ ಹೇಳ್ತಾ ಇದ್ದೀನಿ, ಅದು ಕಟ್ಟ ಹಂಗ ಆರ್ಬಿಡ್ತಾಳೆ ಅವಳು.
ಇವಳು ಆರದ ಇಲ್ಲಿ ನೋಡಿಲಿ, ಇಷ್ಟೇ ಇರೋದು.
ಹ್ಮ್
ಅವಳು ಕೂರಕ್ಕೂ ಇಲ್ಲ, ನಿಂತ್ಕೊಳ್ಳೋದಷ್ಟೇ ನೋಡು.
ಹ್ಮ್ ಸರಿ ಸಾಕು, ಬಂದ ಅಂಗ್ಲಿ ಕ್ಲೋಸ್ ಮಾಡ್ಕೊತೀನಿ ಹಂಗಾದ್ರೆ.
ಜಂಪ್ ಮಾಡು ಬೈಲಿ, ಜಂಪ್ ಮಾಡು.
ಸರಿ ಬಿಡಾಯ್ತು ಬಂಗಾರೆ. ಬೇಕಾದ್ರೆ ಗೋಲ್ ಸೋಡಾ ಬೇಕು ಅಂತಂದು ಅದಕ್ಕೆ ಗೋಲ್ ಸೋಡಾ ತಗೋತಿದೀವಿ. ಎಸ್ಕೋ ಒಂದ್ ಗ್ಲಾಸಾ?
ಒಂದ್ ಗ್ಲಾಸ್.
ಇದು ಈಟಲ್ವಾ ಇದು?
ಹೌದಾ? ನೋಡಿ, ಲಿಯೋ ಎಲ್ಲಿ ಉಚ್ಚೆ ಮಾಡೋಳೆ ಕರ್ಕ ಬಂದಿದ್ದಕ್ಕೆ. ನೋಡಿ ಗೈಸ್, ಎಲ್ಲಿ ಉಚ್ಚೆ ಮಾಡ್ಕೊಂಡು ಅವಳೆ. ಚಿಪ್ಸ್ ಆರ್ಡರ್ ಮಾಡಿದ್ದೆ, ಜೋರೋ ಚಿಪ್ಸ್ ಕೂಡ ಬಂದಿದೆ. ತಡಿ, ಅನ್ಬಾಕ್ಸ್ ಮಾಡೋಣ, ಹೆಂಗಿರುತ್ತೆ ನೋಡ್ತೀನಿ. ಅಯ್ಯೋ, ಬಿಚ್ಚಕ್ಕಾಯ್ತಲ್ಲ, ಬಿಚ್ಚಿಂದಾಳಿ.
ಹಿಂಗ್ ತೆಗೆಯೋದು.
ಕುಡಿಲ್ಲ ನೋಡೋಣ.
ಉಯ್ಯಪ್ಪ, ಕಾರೇನು?